ಯವ್ವ ಸಂಗೀತ, ದೇವ್ರ ದೊಡ್ಡತ್ತವ ಯವ್ವ ಕರೇನ. ಇಲ್ಲ ಅಂದಿದ್ರ ಆರು ಲಕ್ಷನೂ ಅವ್ನ ತಲೆ ಮೇಲೆ ಹಾಕ್ಕೊಂಡು ಹೊಕ್ಕಿದ್ನಲ್ಲಿ ಯವ್ವ ಉಮಾಪತಿ. ಉಳ್ಕೊಂಡ್ರಿ ಯವ್ವ ಸಂಗೀತ, ಉಳ್ಕೊಂಡ್ರಿ. ಏನು ಉಳ್ಕೊಂಡಿವ್ರಿ ಅತ್ತಿಯರ? ಈಗನು ಏನಿಲ್ಲ ಅಂದ್ರೂ ಒಂದು ಆರು ಏಳು ಲಕ್ಷ ರೂಪಾಯಿ ತಲೆ ಮೇಲೆ ಸಾಲ ಐತಿ. ಧೈರ್ಯ ಇತ್ರಿ ಇಷ್ಟು ದಿನ, ಹೆಂಗ ಸಾಲ ತೀರಿಸ್ತೀನಿ ಅಂತ ಹೇಳಿ. ಈಗ ನೋಡ್ರಿ, ಈಗ ಆಗದು ಇಲ್ಲ, ಅಂಗಡಿನೂ ಇಲ್ಲ. ಇಲ್ಲೇ ಎಷ್ಟು ಚಂದ ಊರಾಗಿದ್ದೀವ್ರಿ ನಾವು, ಇದ್ದು ಬಿಡ್ಬೇಕಿತ್ತು. ಆ ಉಮಾಪತಿ ಮಾತು ಕೇಳಿ ಅಲ್ಲಿ ಹೋಗಿ ಎಲ್ಲ ಹಳ ಹಿಡಿತು. ಏನ್ ಮಾಡ್ಬೇಕ್ರಿ ಅತ್ತಿಯರ, ಹೆಂಗ್ ಸಾಲ ತೀರ್ಸಲ್ರಿ ನಾನು? ಹೂನವ, ನಾನು ಅದನ್ನ ಅಂತೀನಿ ಸಂಗೀತ, ಹೆಂಗ್ ತೀರಿಸ್ತೀವ ಕಂಡಾಪಟ್ಟಿ ಸಾಲನ? ಆ ಅಂಗಡಿ ನೋಡಿದ್ರ ಬೇಷ್ ನಡೆಯಕತ್ತಿತ್ತು ಅಂದಿ. ನಾನು ಬಿಡು ಹೆಂಗ ಆತು, ಇವರು ಒಂದು ಜೀವನದಾಗ ಒಂದು ಹಂತಕ್ಕೆ ಬಂದ್ರು ಅಂತ ನಾವು ಭಾರಿ ಖುಷಿ ಇದ್ವಿ. ಆದ್ರೆ ಏನು ಮಾಡ್ತಿದ್ದಿ? ಹ್ಞೂ ತಿನ್ನೇನು ಮಾಡೋದೈತಿ ನೋಡು, ಇಲ್ಲ ಯಾವ ಅಂಗಡಿ ಪಂಗಡಿ ಸಿಗ್ತಾವನ ನೋಡಿ ಮಾಡ್ಕೊಂಡು ನಡ್ರಿ. ಏನು ಮಾಡ್ಬೇಕು? ಏಟಿ ಮನಿಗೆ ಬಾಡಿಗೆ ಬೇಷ್ ಐತಿ ನೋಡು ಮನಿ.
ಯವ್ವ, ಇದಕ್ಕೆ ನಾಲ್ಕು ಸಾವಿರ ರೂಪಾಯಿ ಬಾಡಿಗೆ ಐತ್ವೆ. ಸಿಂಗಲ್ ಬೆಡ್ರೂಮ್ ಮನಿ, ಎಲ್ಲದು ವ್ಯವಸ್ಥೆ ಐತಿ, ಬೋರ್ ಐತಿ, ಎಲ್ಲ ಐತಿ, ನಾಲ್ಕು ಸಾವಿರ ಐತಿ ನೋಡು.
ಹ್ಞೂ ಬೇಷ್ ಬಿಡಪ್ಪ, ನಾಲ್ಕು ಸಾವಿರ ಅಂದ್ರೆ ನೋಡ್ರಿ. ಮತ್ತೆ ಮನಿ ಬಾಡಿಗೆ ಅದು ಇದು ಎಲ್ಲಾನು ಗೀಟಂಗೆ ಒಂದು ಯಾವ್ದಾರ ಕೆಲಸ ಹುಡುಕಿಯರಿಬ್ರು. ಮತ್ತೆ ನೀನು ಏನೋ ಒಂದಿಟ್ಟು ಟೇಲ್ರಿಂಗ್ ಪಾಲ್ರಿಂಗ್ ಕಲ್ತಿದ್ದೆ ಅಲ್ಲವ, ಹೊಲಿಗೆ ಪಲಿಗೆ ಏನೇನ ಮಾಡ್ತಿದ್ದಿ, ಹೊಲಿಗೆ ಹೇಳ್ಕೊಡೋದು ಮಾಡು ಅಂತವೇನ ಮಾಡಿ ಹೆಂಗ ಸಾಗಸ್ರಿ ಜೀವನ. ನಾವಿನ್ ಬರ್ತೀವಿ. ಹಾಂ, ಏನೈತೆ ಏನು ಕತಿ ಮುಂದೆ.
ಓ ಶಂಬಣ್ಣರ್, ಬರ್ರಿ.
ಆ, ಏನಿಲ್ರಿ ಸುರೇಶ್ ಅವ್ರೆ, ಹಂಗ ವಿಷಯ ಗೊತ್ತಾತು ನಿಮ್ಮ ಅಂಗಡಿ ಏನ ಮೋಸ ಮಾಡಿ ಉಮಾಪತಿ ಅನ್ನಾರು ಕೊಡ್ಸಿದ್ರು ಅಂತಂದು. ಈಗ ಮತ್ತು ಮನಿನೂ ನಿಮ್ಗೆ ಅವರ ಕೊಡ್ಸ್ಯಾರ, ಅಡ್ವಾನ್ಸು ನನಗೆ ಏನು ಕೊಟ್ಟಿಲ್ಲ. ಕರೆ ಹೇಳ್ಬೇಕಂದ್ರ.
ಏನ್ ಹೇಳಕತ್ತೀರಿ ನೀವು?
ಕರೆ ಹೇಳಕತ್ತೀನಿ ರೀ. ಈಗ ನೀವೇನು ತಿಂಗಳ ತಿಂಗಳ ಏನು ಬಾಡಿಗೆ ಕೊಟ್ರಲ್ಲ ಅದಷ್ಟ. ಈಗೇನು ನೀವು ಅಂದ್ರಲ್ಲ ಉಮಾಪತಿ ಅಂತಂದು, ಅವ್ರು ಬಂದು ನನ್ನ ಹತ್ರ ಹೇಳಿದ್ದ ಒಂದ ಮಾತು, ಇಲ್ರಿ ಅವ್ರಿಗೆ ಭಾಳ ಕಷ್ಟ ಈ ಸದ್ಯಕ್ಕೆ, ಅಂಗಡಿ ನಡ್ಸಕತ್ತಾರ, ನೀವೀಗ ಅಡ್ವಾನ್ಸ್ ಇಲ್ದ ಕೊಡ್ರಿ, ಒಂದು ಮೂರು ತಿಂಗಳ ಬಿಟ್ಟು ನಿಮ್ಗೆ ಅವ್ರು ಅಡ್ವಾನ್ಸ್ ಕೊಡ್ತಾರ ಅಂತಂದ್ರು.
ಇಲ್ರಿ ಶಂಬಣ್ಣರ, ನಾನಾ ನನ್ನ ಕೈಲಿ ಅರವತ್ತು ಸಾವಿರ ರೂಪಾಯಿ ಕೊಟ್ಟೇನ್ರಿ ಅವ್ರಿಗೆ ನಿಮಗೆ ಕೊಡಾಕ. ನನಗೆ ಅವ್ರು ಇದನ್ನು ಮಾಡ್ಸ್ಕೊಂಬಂದ್ ಕೊಟ್ಟಾರ್ರಿ ಅಗ್ರಿಮೆಂಟ್.
ನೋಡ್ರಿ, ಈಗ ಒಂದು ನೂರು ರೂಪಾಯಿ ಕೊಟ್ರೆ ಯಾರಿಗೆ ಹೆಂಗೆ ಬೇಕಾದ್ರೂ ಅಗ್ರಿಮೆಂಟ್ ಮಾಡಿಸ್ಕೊಡ್ತಾರೆ, ಅದೇನು ದೊಡ್ಡದಲ್ಲ. ಖರೆ ಹೇಳಕತ್ತೀನಿ. ಬೇಕಾದ್ರೆ ನೀವು ಒಂದು ಅಗ್ರಿಮೆಂಟ್ ಐತೆ ಅಂತೀರಲ್ಲ, ಅದ್ರಾಗ ಸೈನ್ ಐತಲ್ಲ, ಅದು ನಂದು ಹೌದಲ್ಲ ಅಂತ ಒಂದ್ಸರಿ ನೋಡ್ರಿ. ನಾನಂತರೂ ಯಾರಿಗೂ ಯಾವ ಥರದ ಸೈನು ಮಾಡಿಲ್ಲ, ಏನೂ ಇಲ್ಲ. ಬೇಕಾದ್ರೆ ನೀವು ಪೊಲೀಸ್ ಸ್ಟೇಷನಿಗೆ ಬಾ ಅಂದ್ರೆ ಪೊಲೀಸ್ ಸ್ಟೇಷನ್ಗೂ ಬರ್ತೀನಿ, ಆ ಉಮಾಪತಿ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ರಿ. ನನಗೆ ನೋಡ್ರಿ, ನಾವು ಸಂಸಾರಸ್ಥರಿಗೆ ಮನೆ ಕೊಡ್ತೀವಿ, ನಿಮ್ದು ಸಂಸಾರ ನೋಡೇ ನಮ್ಮ ಮನೆ ಕೊಟ್ಟಿದ್ದು. ಇಂಥವೆಲ್ಲ ಲಫಡ ಆಗೋದು, ಆಮೇಲೆ ನಿಮ್ಮ ನಮ್ಮ ಮನೆಗೆ ನಿಮ್ಮನ್ನು ಹುಡ್ಕೊಂಡು ದಿನಾನು ಪೊಲೀಸರು ಬರೋದು, ನಮಗೆ ಇವೆಲ್ಲ ಸರಿ ಅನ್ಸಲ್ರಿ. ಯಾಕಂದ್ರೆ ನಂಗೆ ವಯಸ್ಸಿಗೆ ಬಂದಿರೋರು ಮೂರು ಮಂದಿ ಹೆಣ್ಮಕ್ಳು ಅದಾರ್ರಿ, ಒಬ್ರಲ್ಲ ಅಂತ ಹೇಳಿ. ನಾ ಮುಂದೆ ಕೊಡೋದು ತೊಗೊಳೋದು ಮಾಡತ್ತದೀನಿ. ನನಗಂಕರು ರಿಸ್ಕ್ ತೊಗೊಳಕ್ಕೆ ಇಷ್ಟ ಇಲ್ಲ. ಆ, ಸುರೇಶ್ ಅವರೇ, ಬೇಸರ ಮಾಡ್ಕೋಬೇಡ್ರಿ.
ನೋಡ್ರಿ, ನಿಮ್ಗೆ ಎಷ್ಟು ಲಘು ಆಗುತ್ತೋ ಅಷ್ಟು ಲಘು ಮನೆ ಖಾಲಿ ಮಾಡಿಬಿಡ್ರಿ. ನೀವು ಇವತ್ತೆಷ್ಟು ರೀ? ಹದಿನೈದು, ಇವತ್ತು ಹನ್ನೆರಡು, ಹದಿಮೂರು ಇವತ್ತು ತಾರೀಕು. ನೀವೊಂದು ಕೆಲಸ ಮಾಡಿರಿ, ಹದಿನೈದನೇ ತಾರೀಕಿಂದು ಎಷ್ಟಾಗುತ್ತೆ ಅಷ್ಟು ಕೊಟ್ಬಿಡ್ರಿ ನನಗೆ. ಹದಿನೈದು ತಾರೀಕುವರೆಗೂ ಇರ್ರಿ, ಅದ್ರದ್ದು ರೊಕ್ಕ ಕೊಟ್ಬಿಡ್ರಿ ಬಾಡಿಗೆದು. ನನಗೆ ಮತ್ತೆ ಅಡ್ವಾನ್ಸ್ ಗಿಡ್ವಾನ್ಸ್ ಏನು ಬೇಡ, ಖಾಲಿ ಮಾಡಿಬಿಡ್ರಿ.
ಅಲ್ರಿ, ಎಲ್ಲಾರು ಹಿಂಗ್ ಮಾಡಿದ್ ಹೆಂಗ್ರಿ ಅಣ್ಣಾರ? ಹಾ, ಮೊದ್ಲ ಈಗ ಮೋಸ ಆಗೈತಂತ ನಾವು ಕುಗ್ಗಿ ಕುತ್ಕೊಂಡಿವಿ, ಅಂತದ್ರಾಗ ನೀವು ಬಂದ್ ಹಿಂಗಂದ್ರೆ ಎಲ್ಲಿಗೆ ಹೋಗ್ಬೇಕು ಹೇಳ್ರಿ ನಾವು?
ನೋಡಮ್ಮ, ನೀವು ಹೆಂಗೆ ನೂರ ಎಂಟು ತೊಂದರೆ ಇದಾವಲ್ಲ, ಹಂಗೆ ನಮಗೂ ತೊಂದರೆ ಇರ್ತಾವೆ. ಇನ್ನು ನಮಗಂಕರು ನಿಮ್ಮನ್ನು ಈ ಮನೆಗೆ ಇಟ್ಕೊಳಕ್ಕಾಗಲ್ಲ. ಹದಿನೈದು ತಾರೀಕು ಲಾಸ್ಟು, ಎರಡು ದಿನ ಖಾಲಿ ಮಾಡ್ಕೊಂಡು ನಡೆದ್ಬಿಡ್ರಿ ಅಷ್ಟ ನಾ ಹೇಳೋದು, ಇನ್ನೇನು ಮಾತಾಡೋದಿಲ್ಲ ನಾನು.
ಆತಾಳ್ರಿ, ಆತೋರಿ.
ಹ್ಞೂ ಇನ್ನು ನಾನು ಮತ್ತೆ ಹಂಗೆ ನೋಡಿದ್ರೆ ಒಂದು ತಿಂಗಳಿದ್ರು ಇಲ್ಲೆಲ್ಲ ಈಗ ಹೆಂಗೆ ಚೇಂಜ್ ಆಗೈತೆ ಅಂದ್ರೆ ರೂಲ್ಸು, ಪೇಂಟಿಂದು ಅದು ಇದು ಎಲ್ಲ ತೊಗೋಬೇಕು. ಮತ್ತು ನೀವು ಬರೀ ಇದ್ದಿದ್ದು ಒಂದು ಎರಡು ಮೂರು ತಿಂಗಳು ಅನ್ನೋದಕ್ಕೆ ನಾ ಸುಮ್ಮನೆ ಅದೀನಿ, ಇಲ್ಲ ಅಂದ್ರೆ ಮತ್ತು ನಾನು ಏನು ಸುಮ್ಮನೆ ಇರ್ತಿದ್ದಿಲ್ಲ. ಎದ ಕಷ್ಟ ಐತಿ ಅಂತ ನೀವು ಇಷ್ಟು ಬೇಡಿಕೆನ ಕತ್ತೀರ ಅನ್ನೋದು ಒಂದ ಕಾರಣಕ್ಕೆ ಸುಮ್ಮನೆ ಅದೀನಿ. ಅರ್ಥ ಮಾಡ್ಕೊಳಮ್ಮ, ನೀನಾದ್ರೂ ಜಾಸ್ತಿ ಎಲ್ಲ ಮಾತಾಡೋಕೆ ಹೋಗ್ಬೇಡ.
ಆತಾಳ್ರಿ, ನಾವೆಲ್ಲ ಹದಿನೈದು ತಾರೀಕಿಗೆ ಖಾಲಿ ಮಾಡ್ತೀವಿ, ಜಾಸ್ತಿ ಮಾತು ಬರ್ತೀವ್ರಿ.
ಅಲ್ಲಲ್ಲ ಸುರೇಶ, ಹದಿನೈದು ತಾರೀಕಿಗೆ ಖಾಲಿ ಮಾಡ್ತೀನಿ ಅಂತೀಯಲ್ಲ, ಎಲ್ಲಿ ಹೋಗ್ಕಿದಿ? ಯಾರ್ದಿಂದ ಯಾವ ಬಾಡಿಗೆ ಮನೆ ಸಿಗ್ತಾವ ನಿಮ್ಮಿಬ್ರಿಗೂ? ನೀ ಅಂತ ಬದಿಯ? ಅತ್ತಿಯರ, ಏನ್ ಮಾತಾಡಕತ್ತೀರಿ ನೀವು? ಸ್ವಂತ ಮನಿ ಐತಲ್ರಿ, ಸ್ವಂತ ಮನಿ ಇಲ್ಲನ್ರಿ ನಮ್ಮ ಊರಾಗ? ಅಲ್ಲಿಗೆ ಬರ್ತೀವ್ರಿ. ಮತ್ತ ಇಲ್ಲಿ ಕೆಲಸ ಕಾರ್ಯ ಏನು ಇಲ್ದ ಏನ್ ಮಾಡನ್ರಿ ಇಲ್ಲಿದ್ದು ಸುಮ್ನ? ನಾಲ್ಕು ನಾಲ್ಕು ಐದೇ ಸಾವಿರ ಬಾಡಿಗೆ ಕೊಟ್ಟು ಇರಕ್ಕಾಗತ್ತನ್ರಿ ಇಲ್ಲಿ? ಮೊದ್ಲ ಅಂಗಡಿ ಎಲ್ಲ ಹೋತು. ಪುಣ್ಯಕಾತ್ ನಾ ನಾಲ್ಕು ಲಕ್ಷ ಕೊಡ್ತೀನಂದನ, ಅದ ದೊಡ್ಡದೀಗ ನನಗ. ಅದ್ರಾಗ ವಾಪಸ್ ಊರಾಗ ಅಂಗಡಿ ಮಾಡ್ತೀನ್ರಿ.
ಯಾ ಅಂಗಡಿ ಮಾಡ್ತೀವ ಊರಾಗ? ಹಾ, ಯಾರ್ದು ಮಾಡ್ತಿದ್ದಿ? ಹಾ, ಎಲ್ಲ ಚಲೋ ಆಕತ್ತೆ ಅಂತಂದು ಬಿಟ್ಟು ಬಂದ್ರಿ. ಈಗ ಅಲ್ಲಿ ಬಿಟ್ಟು ಬಂದಿರಿ. ಆತ ಆ, ಪರಮೇಶಪ್ಪ ಇದ್ನಲ್ಲ, ಪಾನ್ ಶಾಪ್ ಇಟ್ಕೊಂಡಿದ್ನಲ್ಲ ಸರ್ಕಲ್ನ್ಯಾಗ, ಅವ ಅಂಗಡಿ ಮಾಡ್ಯಾನ ಈಗ ಕಿರಾಣಿ ಅಂಗಡಿನ. ಅವಂದು ಬೇಷ್ ನಡ್ಯಾಕತ್ತೈತಿ. ಮೊದ್ಲ ಕೂಟಿಗೆ ಇತ್ತ, ಭರ್ಜರಿ ವ್ಯಾಪಾರ ತಂದು. ಈಗ ಎಲ್ಲಿ ಮಾಡ್ಯಾಕ್ ನೀನು? ಮತ್ತ ಹಂಗತ ಕೂಟಿಗೆ ಯಾವ ಅಂಗಡಿ ಇಲ್ಲವಾ ನಿನಗೇನ್? ಹಾಗ ಬಂದ್ ಕೂಡಲೇ ನಾ ನಾಲ್ಕು ಲಕ್ಷ ಕೈಯಾಗ ಐತಂದ್ರು ಎಲ್ಲಿ ಬರ್ತೈತಿ ನಿನಗ?
ಅಲ್ಲ ನೋಡ್ರಿ, ಆ ಎಂತ ಜನ ಅದಾರ ನೋಡ್ರಿ. ಇನ್ನ ಗಲಾಟೆ ಆಗಿ ಒಂದು ಒಂದ್ ಎರಡ್ ತಾಸುನು ಆಗಿಲ್ಲ, ಆಗ್ಲೇ ಓನರ್ ಬಂದ ನೋಡು. ಹಾ, ಏನ್ ಜನ ಅಪ್ಪ, ಎಂತ ಜನ ಹಕ್ಕನಾಕ ಅದ ನಮ್ಮ ಹತ್ರ ರೊಕ್ಕ ಇದ್ದಾಗ ಅಯ್ಯಯ್ಯೋ ಯಪ್ಪ ಮೇಡಮರ ಮೇಡಮರ ಅಂತ ಬರೋರು. ಈಗ ನೋಡಿ, ಈಗ ಬಿದ್ದಾಗ ಆಳಿಗೊಂದ್ ಕಲ್ಲು ಅನ್ನಂಗ ಓನರ್ ಸಮಗ್ ಮನಿ ಖಾಲಿ ಮಾಡಿಸಿದ. ಅತ್ತಿಯರ, ಊರಿಗೆ ಬರ್ತೀವ್ರಿ ನಾವು. ಅಯ್ಯ ನಿನ್ನ ಊರಿಗೆ ಬರ್ತೀವಿ ನಾವು. ಊರಿಗೆ ಬಂದು ಏನ್ ಮಾಡ್ತೀರಲ್ಲಿ? ಗೆಣಸ್ ಕಿತ್ತೀರೇನ? ನಿಮಗೆ ಗೆಣಸ್ ಕಿತ್ತಕ್ಕೂ ಆಗುದಿಲ್ಲಲ್ಲ. ನಾವು ಲಾವಣಿ ಕೊಟ್ಟಾತ ಹೊಲನ, ಇನ್ನೇನಿಲ್ಲ ಹೊಲದಾಗ ಮಾಡಕ್ ಕೆಲಸ. ನಾವು ನುಸ್ತಾ ಆರಾಮಾಗಿ ಬರೋ ಬ ಏನು ವರ್ ಲಾವಣಿ ರೊಕ್ಕ ಕೊಟ್ಟಿವಲ್ಲ, ಅದ್ರಾಗ ಬ- ಅದನ್ನ ಎಫ್ ಡಿ ಇಟ್ಟಿವಿ, ಅದ ಬಡ್ಡಿ ತಿನ್ಕೊಂಡು ಕುಂಟ್ರತಂತಂದು ನಮ್ಮಿಬ್ರದ್ದು ಏನು ಖರ್ಚಂತ ಇಬ್ರು ಆರಾಮದೀವಿ ನಾವು. ಇನ್ನು ನೀವಿಬ್ರು ಬಂದ್ರೆ ನಿಮಗೆಲ್ಲಿಂದ ದುಡ್ಡು ಹಾಕನ ನಾವು? ಶಣರ್ದ್ರಿ ಬಿಡು, ಚೆನ್ನಾಗಿ ದುಡ್ಕೊಂತೀನ್ರಿ, ಕೈಕಾಲ ಗಟ್ಟಿ ಐತಿ. ಏನ್ ಮಾತಾಡಕತ್ತೀರಿ ಅತ್ತಿಯರ ನೀವು?
ಯಾರದಿರಿ ಒಳಗ? ಆ, ಸ ಸರ್.
ನೋಡೋಗು, ಮತ್ತೆ ಯಾರು ಬಂದ್ರ? ಅವ ಓನ ಅದ ಅಂಗಡಿ ಅತ್ತ ಮಾಲಕ್ನ ಬಂದ ನೋಡು, ನಾಲ್ಕು ಲಕ್ಷ ಕೊಡ್ತೀನಿ ಅಂದಿದ್ನಲ್ಲ. ಅಯ್ಯೋ ಅತ್ತಿಯರ, ಒಮ್ಮಕ್ಳಿ ಕೊಡಕ್ ಆಗಲ್ಲ ಅಂತ ಹೇಳಿದ್ನಲ್ರಿ. ಕೊಡ್ತೀನಿ ನಂಗೆ ಇಟ್ಟಿಟ್ಟು ಇಟ್ಟಿಟ್ಟು ರೊಕ್ಕಿದ್ದ ಕೊಡ್ತೀನಿ ಅಂದನ್ರಿ. ಈಗ ಒಂದ್ ಎರಡು ಲಕ್ಷ ಕೊಡ್ತಾನಂತ್ರಿ, ಮತ್ತೆ ಇನ್ನೊಂದು ಆರು ತಿಂಗಳು ಬಿಟ್ಟು ಇನ್ನು ಎರಡು ಲಕ್ಷ ಕೊಡ್ತಾನಂತ್ರಿ. ಈಗ ಅದು ಬರೋದಲ್ರಿ ಒಮ್ಮಕ್ಳೆ ಕೈಗೆ ರೊಕ್ಕ. ನನ್ ನನಗಾಗೈತಿ. ನೀವೊಬ್ರು ರೊಕ್ಕ ಐತಲ್ಲ ಹೆಂಗೂ ಸಂಗೀತ, ಇಲ್ಲೇ ಒಂದ್ ಯಾವ್ದ್ರ ಮನಿ ನೋಡ್ಕೋ ನೋಡು ನನ್ ಮುಂದೆ.
ಆ, ಸುರೇಶ್ ಅವ್ರೆ, ಒಳಗಿದ್ದೀರೇನ್ರಿ?
ಯಾರು ಬರ್ರಿ ಒಳಗ. ತಾವು ಯಾರಂತ ಗೊತ್ತಾಗಲಿಲ್ಲ.
ನಾವ್ರಿ ಸುರೇಶ್ ಅವ್ರೆ, ಪಂಗ್ನಾಮ ಬ್ಯಾಂಕು.
ನಾನು ಪಂಗ್ನಾಮ ಬ್ಯಾಂಕ್ನಾಗ ಏನು ವ್ಯವಹಾರ ಮಾಡಿಲ್ಲಲ್ಲ. ಮ್, ಇಲ್ಲ, ನನ್ನ ನಿಮ್ಮ ಬ್ಯಾಂಕ್ನಾಗ ಏನೂ ಇಲ್ಲ ವ್ಯವಹಾರ.
ನಿಮ್ದಿಲ್ರಿ, ನಿಮ್ದಿಲ್ಲ, ಉಮಾಪತಿದೈತಲ್ಲ, ಉಮಾಪತಿಗ್ ನಾವು ಹನ್ನೆರಡು ಲಕ್ಷ ಸಾಲ ಕೊಟ್ಟಿವಲ್ಲ, ನೀವ್ ಅದಕ್ಕ ಜಾಮೀನ್ದಾರಾಗಿರಿ, ಶ್ಯೂರಿಟಿ ಶ್ಯೂರಿಟಿ ಆಗಿರಿ. ಯಾಕ ಮರ್ತೋದ್ರೇನ? ನೋಡ್ರಿ, ನಾವು ಮೂರ್ ತಿಂಗಳಿಂದನೂ ಉಮಾಪತಿಗೆ ನೋಟಿಸ್ ಕಳ್ಸಕತ್ತಿದ್ವಿ. ಅವ್ರು ಯಾವ ನೋಟಿಸು ರಿಸೀವ್ ಮಾಡಿಲ್ಲ. ನಿಮಗೂ ನೋಟಿಸ್ ಕಳ್ಸಿದ್ವಿ, ನಿಮ್ದು ಡೋರ್ ಲಾಕ್ ಅಂತ ಬಂತು. ಆ, ಯಾಕಂದ್ರ ನಮಗ ಆ ಥರ ಮೂರ್ ತಿಂಗಳಿಂದ ಆಗಿರೋದ್ರಿಂದ ಈಗ ಖುದ್ದು ನಾನೇ ಬಂದೀನಿ. ಆ, ಯಾವಾಗ ಲೋನ್ ಕಟ್ತಾರ, ಎಲ್ಲದಾರ ಉಮಾಪತಿಯವರು? ಫೋನ್ ಮಾಡಿದ್ರೆ ಫೋನ್ ತಗೋಲ್ರು. ನಿನ್ನೆ ಮೊನ್ನೆವರೆಗೂ ಬರ್ತೀನಿ ಬರ್ತೀನಿ ಕಟ್ತೀನಿ ಅನ್ನಕತ್ತರು. ಈಗ ಎರಡು ದಿನ ಆತು, ಫೋನು ಸ್ವಿಚ್ ಆಫ್. ಮುಂದ ನಾವೇನ್ ಮಾಡೋನು? ಪಂಗ್ನಾಮ ನಮಗ?
ರೀ, ಹನ್ನೆರಡು ಲಕ್ಷಕ್ಕೆ ಹಾಕಿರ ನೀವು ಶ್ಯೂರಿಟಿನ? ಅಯ್ಯೋ ಭಗವಂತನೇ, ಮುಣುಗಿದ್ನ್ಯಾನು ಮುಣುಗಿದ್ನ್ಯಾನು, ನಾನೇನು ಬದುಕಿರಲ್ಲ. ನನ್ನ ಮಗಳು ಕರ್ಕೊಂಡು ಯಾವ್ದ್ರ ಗೆರಿನಾರ ಬಾವಿನಾರ ನೋಡ್ಕೊತೀನಿ ನಾನು.
ನೋಡ್ರಿ ಅಕ್ಕರ, ನೀವು ಕೆರಿನಾರ ನೋ- ಬಾವಿನಾರ ನೋಡ್ಕೋವಂತ್ರಿ ಅಂತ. ಮೊದ್ಲು ನಿಮ್ಮ ಮನೆಯವರು ಶ್ಯೂರಿಟಿ ಆಗ್ಯಾರ. ಅವರು ಮೊದ್ಲು ಅದನ್ನ ಲೋನ್ ಕ್ಲಿಯರ್ ಮಾಡಿದ್ಮ್ಯಾಗ ನೀವು ಎಲ್ಲರ ಹೋಗಿ ಸಾಯ್ರಿ.
ಅಯ್ಯಯ್ಯ, ನೀನ್ ಯಾವ್ದನ ನೀನು ಸಾಯ್ತೀನಂದ್ರ ಹೋಗಿ ಸಾಯ್ ಅಂತೀಯಲ್ಲ, ನೀನೇನು ಮನುಷ್ಯ ಅದಿಯಾ ಏನು ಮೃಗಗೀಗ ಅದಿಯಾ ನೀನು? ಮನುಷ್ಯತ್ವ ಇಲ್ಲಾರ್ದವ ಅಂತಂದು.
ನೋಡ್ರಿ, ಈಗಂತೂ ನಾವು ಬ್ಯಾಂಕ್ನವ್ರು ಬಂದೀವಿ. ಮತ್ತ ಮತ್ತ ನಾವು ನಿಮ್ಮನ್ನ ಬಂದು ಭೇಟಿ ಆಗಂಗ್ ಮಾಡ್ಕೋಬೇಡ್ರಿ, ಹೇಳಕತ್ತಿ ನೋಡ್ರಿ. ಈಗ ಶ್ಯೂರಿಟಿ ನೀವು ಹಾಕಿರಿ, ನಾವು ನಿಮ್ಮ ಮೇಲೆ ಕೇಸ್ ಹಾಕ್ತಿವಿ. ನಿಮ್ದು ಚೆಕ್ ಕೊಟ್ಟಿರಿ, ನೆನ್ಪೈತೇನ? Cheque bounce case criminal case, ನಿಮಗದು ಗೊತ್ತೈತಿ ಅಂತ ಅನ್ಕೊಂಡಿ ನಾನು. ಯಾಕಂದ್ರ ನಿಮ್ಮ ಚೆಕ್ನ ನಾನು ಹಾಕಿ ಬೌನ್ಸ್ ಏನಾರ ಆಗಿ ನಾ ಕೇಸ್ ಹಾಕ್ದೆ ಅಂದ್ರ ಭಾರಿ ಕಷ್ಟ ಐತಿ ನಿಮ್ದು ಜೀವನ ಮಾಡೋದು. ವಿಚಾರ ಮಾಡ್ರಿ. ನೋಡ್ರಿ, ನಾವು ಬರ್ತಾನೆ ಇರ್ತೀವಿ, ಹುಷಾರು.
ಅಲ್ಲ ರೀ, ಅವ್ರನ್ನ ನೀವು ಹಿಡೀರಿ ಮೊದ್ಲು. ಸಾಲ ತಗೊಂಡಿರೋರು, ಆಮೇಲೆ ನೀವು ಕೊಟ್ಟಿರೋ ರೊಕ್ಕನ ಬಳಸ್ಕೊಂಡು ಆತ ಜೀವನ ಮಾಡಕತ್ತಾನ, ನಾನಲ್ಲ. ಶ್ಯೂರಿಟಿ ಹಾಕಿನ ಅಷ್ಟೇ ನಾನು. ಅವ ಸಿಗ್ಲಿಲ್ಲ ಅಂದಾಗ ನನ್ನನ್ನು ತಗೊಂಡೋಗಿ ನನ್ನ ತಲೆದಂಡ ಕೊಡ್ರಿ. ಈಗ ನೀವೇನ್ರಿ, ಈಗ ನನ್ನ ತಲೆದಂಡ ಕೊಡ್ತೀನಿ ಅಂತೀರಲ್ಲ?
ನೋಡ್ರಿ, ನಾವೇನ್ ಬ್ಯಾಂಕ್ನವರು ಹುಚ್ಚರಲ್ಲ. ನಾವು ತಿಂಗಳ ತಿಂಗಳ ನೋಟಿಸ್ ಕಳಿಸ್ತೀವಿ. ಯಾವಾಗ ನಮ್ದು ಪೇಮೆಂಟ್ ಬರಲ್ಲ ಅವಾಗ ಬಡ್ಡಿ ಅಸಲು ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ಬೇಕು. ಒಂದ ತಿಂಗಳ ಕಟ್ಟಿರೋದು ನಿಮ್ಮ ಉಮಾಪತಿ, ಇನ್ನ ಐದು ತಿಂಗಳದ್ದು ಇಲ್ಲ, ಅಮೌಂಟ್ ಇಲ್ಲ ಇಲ್ಲಿ, ನಾಲ್ಕು ತಿಂಗಳದಿಲ್ಲ.
ಐದ್ ತಿಂಗಳದಾಗ ನಾಲ್ಕು ಐ ಒಂದ ತಿಂಗಳದಾಗ ಕಟ್ಟಿರೋದು, ಇನ್ ನಾಲ್ಕು ತಿಂಗಳ ಬಡ್ಡಿ ಮತ್ತೆ ಅಸಲು ಯಾರಿಗೆ ಕಟ್ತಾರ? ಹಾ, ನಾವೇನು ಬ್ಯಾಂಕ್ ಧರ್ಮಕ್ಕೆ ಇಟ್ಟಿವಂತ ಮಾಡಿರ ನೀವು? ನೋಡ್ರಿ, ನೀವು ಶ್ಯೂರಿಟಿ ಕೊಟ್ಟಿರ್ತೀರಿ, ಓದಿರಿ ನೀವು ಶ್ಯೂರಿಟಿ ಡಾಕ್ಯುಮೆಂಟ್ಸ್ ಇರುತ್ತಲ್ಲ, ಶ್ಯೂರಿಟಿ ಅಗ್ರಿಮೆಂಟ್ ಅಂತಂದು ಕೊಡ್ತೀವಲ್ಲ, ತಂಬು ಒತ್ತೀರಿ, ಸೈನು ಮಾಡ್ತೀರಿ, ಗೊತ್ತಲ್ಲ ನಿಮಗ? ಅದ್ರಾಗಿಂದ ಓದ್ಬೇಕ್ರಿ, ಸುಮ್ನೆ ಸೈನ್ ಮಾಡೋದಲ್ಲ. ನೋಡ್ರಿ, ನಿಮ್ದು ಚರ ಸ್ಥಿರ ಆಸ್ತಿನ ನಾವು ಮುಟ್ಗೋಲ್ ಹಾಕೋಬಹುದು ಅಂತ ಐತದ್ರಾಗ. ನೀವೇನ ಜಾಸ್ತಿ ಮಾತಾಡಿದ್ರೆ ಅಂದ್ರೆ ಈ ಮನೆ ಮುಟ್ಕೋಲ್ ಹಾಕೋತೀವಿ ಅಷ್ಟ.
ಇದು ನಮ್ಮ ಮನಿ ಅಲ್ರಿ ಮುಟ್ಗೋಲ್ ಹಾಕೊಳಕ್ಕ, ಇದು ಬಾಡಿಗೆ ಮನಿ.
ಓಹೋ ಹೋ ಹೋ ಹೋ, ಬ್ಯಾಂಕಿಗೆ ಇದ್ರಾಗೂ ಮೋಸ ಮಾಡ್ಯಾನ ಉಮಾಪತಿ. ಹ್ಮ್ ಆಯ್ತು, ಪಂಗನಾಮ ನಿಮಗಷ್ಟ ಅಲ್ಲ ನಮಗೂ ಹಾಕ್ಯಾನ. ಹಾ, ನೀವಿರೋ ಮನಿ ಸ್ವಂತದ್ದಂತಂದ್ ಅಲ್ಲಿ ಬರಿಸಿ ಸಹಿ ಮಾಡ್ಯಾನ, ಮುಟ್ಗೋಲ್ ಹಾಕೋಬಹುದು ಅಂತ ಐತಲ್ಲಿ ನಮ್ ಡಾಕ್ಯುಮೆಂಟ್ಸ್ನಾಗ. ಅದಕ್ಕ ಬಂದೀವಿ ನಾವು ಇಲ್ಲಿವರೆಗೂ ಮನೆಯವರೆಗೂ ಹುಡ್ಕೊಂಡು. ನೋಡ್ರಿ, ನೀವು ಮನಿ ಖಾಲಿ ಮಾಡಿದ್ರ ಅಥವಾ ಬ್ಯಾರೆ ಊರಿಗೆ ಹೋದ್ರ ನಮ್ಗೆಲ್ಲದು ಇನ್ಫಾರ್ಮೇಶನ್ ಮಾಡ್ಬೇಕು. ಇಲ್ಲ ಅಂದ್ರೆ ನಿಮ್ ಚೆಕ್ಕದವು ನಾನ್ ಬಿಡಲ್ಲ, ಕ್ರಿಮಿನಲ್ ಕೇಸ್ ಹಾಕಿ ಹಾಕ್ತೀನಿ.
ಅಯ್ಯೋ ರೀ, ಏನ್ರಿ ಇದು ನಮ್ ಜೀವನ? ಎಷ್ಟ್ರಿ ರೊಕ್ಕ ಲೆಕ್ಕನ ಸಿಗ್ವಲ್ದಲ್ರಿ ಹನ್ನೆರಡು ಅಲ್ಲಿ. ಈಗ ನಾವು ಡಬಕ್ ಡುಮ್ ಡುಮ್ ಆ ಬ್ಯಾಂಕ್ನಾಗ ಆರು ಲಕ್ಷ ಅದಂತ್ರೂ ಐತಿ, ಕಟ್ಟಿ ಬಂದ್ಬಿಡ್ತೀನಿ. ಎಷ್ಟಂತಾರ ಅಷ್ಟು ಎರಡು ಮೂರು ದಿನದ ಬಡ್ಡಿ ಕಟ್ಟಿ. ಅಲ್ರಿ ಹನ್ನೆರಡು ಲಕ್ಷ ಹೆಂಗ್ ಕಟ್ತೀರಿ? ನಾವೊಂದೊಂದು ಐದು ಲಕ್ಷ, ಹದಿನೇಳು ಲಕ್ಷ. ಅಯ್ಯೋ ಪರಮಾತ್ಮ ಭಗವಂತ. ಆತು ಆತು, ನಾವು ಮುಳುಗಿದ್ದೀವ್ರಿ ಅತ್ತಿಯರ, ನಾವು ಮುಳುಗಿದ್ವಿ. ಇದ್ದಿದ್ದು ಹೆಂಗ ಜೀವನ ಮಾಡ್ಕೊಂಡು ಹಳ್ಳಾಗ ಚಲೋ ಇತ್ರಿ ಜೀವನ, ಎಲ್ಲ ಹಾಳಾಗ್ ಹೋತಲ್ರಿ ಅತ್ತಿಯರ. ಏನ್ರಿ ಮಾಡೋಣ ನಾವು? ಯಾಕ್ರಿ ಹಾಕಿದ್ರಿ ಆ ಉಮಾಪತಿಗೆ ಶ್ಯೂರಿಟಿನ? ಹಾಳಾದವ ದರಿದ್ರದ ಅವಂಗ ಯಾಕ್ರಿ ಹಾಕಿದ್ರಿ? ನಾನೇನೋ ಒಂದೆರಡು ಲಕ್ಷಕ್ಕೆ ನಾ ಮಾಡೀನಿ, ಹನ್ನೆರಡು ಲಕ್ಷನ? ಅಯ್ಯೋ ಭಗವಂತ.
ನಿಮ್ ಗೋಳಾಟ ಎಲ್ಲ ಆಮೇಲೆ ಇಟ್ಕೋರ್ರಿ. ನೀವು ಬಂದು ಬ್ಯಾಂಕಿಗೆ ಬಂದು ಅದು ಏನೈತೆ ಅದನ್ನ ಕ್ಲಿಯರ್ ಮಾಡೇ ಮುಂದ್ಲಿ ಕೆಲಸ ಮಾಡ್ರಿ. ನಾನು ಬರ್ತೀನಿ, ಬರ್ತಾನೆ ಇರ್ತೀನಿ.